ತುಂಬಾ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಇರುವುದು ಸಹಜ. ಆದರೆ ಇದರ ಬಗ್ಗೆ ಯಾರ ಹತ್ತಿರವೂ ಹೇಳಿಕೊಳ್ಳಲು ಅಥವಾ ಇದರ ಬಗ್ಗೆ ವಿಷಯವನ್ನು ತಿಳಿಯಲು ಹಿಂಜರಿಯುತ್ತಾರೆ. ಇದಕ್ಕೆ ಕಾರಣ ಅನೇಕರಿಗೆ ಇದರ ಬಗ್ಗೆ ಮಾತನಾಡಲು ಸಹ ತುಂಬಾ ಮುಜುಗರ ಪಡುತ್ತಾರೆ. ತುಂಬಾ ಜನ ಗಂಡಸರು ನೆಕ್ಕುತ್ತಾರೆ, ಆದರೆ ಅದರಿಂದ ಏನಾದರೂ ತೊಂದರೆಗಳಿವೆ ಎಂದು ಮನಸ್ಸಿನಲ್ಲಿ ಭಯಪಡುತ್ತಿರುತ್ತಾರೆ. ಕೋಟಿಗಟ್ಟಲೆ ಜನ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಒಬ್ಬಳು ಹೆಣ್ಣು ನಿಮಗೆ ಅಂತ ಇರುವಾಗ ಅಥವಾ ನಿಮ್ಮ ಗೆಳತಿ ನಿಮ್ಮ ಒಬ್ಬರಿಗೆ ಮಾಡಲು ಕೊಡುತ್ತಾಳೆ ಎಂದಾದರೆ ನೆಕ್ಕಿದರೆ ಏನೂ ತೊಂದರೆಗಳಿಲ್ಲ. ಆದರೆ ಶುಚಿತ್ವ ಕಾಪಾಡುವುದು ತುಂಬಾ ಮುಖ್ಯವಾಗುತ್ತೆ. ನೆಕ್ಕುವುದಾದರೆ ಚೆನ್ನಾಗಿ ವಾಶ್ ಮಾಡಿದಾಗಲೇ ಬಾಯಿ ಹಾಕಿ. ಏಕೆಂದರೆ ಸೋಂಕು ಇದ್ದಾಗ ಅದನ್ನು ನೆಕ್ಕಬಾರದು. ಅಂತ ಸಮಯದಲ್ಲಿ ನೆಕ್ಕಿದರೆ ನಿಮಗೆ ಬೇರೆ ಏನಾದರೂ ತೊಂದರೆಗಳು ಉಂಟಾಗಬಹುದು. ಬೇರೆ ಯಾವುದೇ ವೈರಸ್ ನಿಮ್ಮ ದೇಹವನ್ನು ಸೇರಿ ತೊಂದರೆ ಉಂಟು ಮಾಡಬಹುದು. ಆದರೆ ನಿಜ ಹೇಳಬೇಕೆಂದರೆ ಅದು ನೆಕ್ಕುವುದು ತಪ್ಪೇ. ಆದರೆ ತುಂಬಾ ಉತ್ಸಾಹ ಆಸೆಗಳು ಇದ್ದಾಗ ಗಂಡಸರು ಬೇಡ ಎಂದರೂ ಕೇಳುವುದಿಲ್ಲ. ನಮಗೆ ಇಷ್ಟವಿಲ್ಲದಿದ್ದರೂ ಬಾಯಿ ಹಾಕುತ್ತಾರೆ. ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗೆಳತಿ ನಿಮ್ಮ ಒಬ್ಬಳಿಗೇ ಮೀಸಲು ಎಂದಾದರೆ ಮಾತ್ರ ಆ ರೀತಿಯಾಗಿ ಮಾಡಬಹುದು, ಅದರಲ್ಲಿ ಯಾವುದೇ ತೊಂದರೆಗಳಿಲ್ಲ. ಆದರೆ ಕೆಲವರಿಗೆ ಇದು ಇಷ್ಟವಾಗುವುದಿಲ್ಲ. ಅವರ ಇಷ್ಟ ಕಷ್ಟಗಳನ್ನು ಕೇಳಿಕೊಂಡು ಸುಖ ಪಡಿ ಅಷ್ಟೇ. ಕೆಲವು ಹೆಂಗಸರಿಗೆ ತುಂಬಾ ಜನ ಮಾಡಿರುತ್ತಾರೆ. ದಯವಿಟ್ಟು ಅಂತ ಹೆಂಗಸರದ್ದನ್ನು ಎಂಥ ಸಂದರ್ಭ ಬಂದರೂ ಬಾಯಿ ಹಾಕಬೇಡಿ. ಅದನ್ನು ನೋಡಿ ಬಾಯಿ ಹಾಕಲು ತುಂಬಾ ಜನ ಹಾತೊರೆಯುತ್ತಿರುತ್ತಾರೆ. ಆದರೆ ಶುಚಿತ್ವ ಕಾಪಾಡಿ ಸುಖ ಅನುಭವಿಸಿ ಅಷ್ಟೇ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಮಾಹಿತಿಗಳನ್ನು ತಿಳಿದುಕೊಂಡು ಮಾಡಿದರೆ ಯಾವುದೇ ತೊಂದರೆಗಳಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ನಿಮ್ಮ ದಾಂಪತ್ಯ ಚೆನ್ನಾಗಿರಬೇಕು ಅಷ್ಟೇ. ಈ ಮಾಹಿತಿ ಇಷ್ಟವಾದರೆ.